ಅವ್ರು ಹೇಳಿದ್ದಾರೆ ಇಪ್ಪತ್ತೆಂಟು ಸ್ಥಾನಗಳನ್ನು. ಉತ್ತರ ಕರ್ನಾಟಕದ ಸಮಸ್ಯೆಗೆ ತಮ್ಮ ಮುಖಾಂತರ ನಾನು ಒಂದು ಮನವಿ ಮಾಡ್ಕೋತೀನಿ. ಈ ಮುಂಬರುವಂತ ಚುನಾವಣೆಯಲ್ಲಿ ಉತ್ತರ ಕರ್ನಾಟಕದ ಹನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ನೀವು ಸರಿಯಾದಂತ ಪಾಠ ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಅವರಿಗೆ ಕಲಿಸ್ಬೇಕಂತೇಳಿ ನನ್ನ ಮನವಿ ಇದೆ. ಇವತ್ತು
ಹೀಗೆ ಮಾಜಿ ಸಚಿವರಾಗಿರುವಂಥ ಎಸ್ ಆರ್ ಪಾಟೀಲ್ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳು ಈ ಚುನಾವಣೆಯನ್ನು ಗೆಲ್ಲಿಸಿ ಎಂದು ಕರೆ ನೀಡಿದ್ದಾರೆ. ನಂತರ ಸಮಜಾಯಿಸಿಕೊಂಡು ಎಸ್ ಆರ್ ಪಾಟೀಲ್ ಉತ್ತರ ಕರ್ನಾಟಕದ ಜನತೆ ಮೈತ್ರಿ ಪಕ್ಷಕ್ಕೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿ ಸೋಲಿಸಿರಿ ಎಂದು ಕರೆ ನೀಡಿದರು. ಇತ್ತೀಚೆಗೆ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂಥ ಎಚ್ ಡಿ ದೇವೇಗೌಡ ಅವರು ಪ್ರಧಾನಮಂತ್ರಿ ಮೋದಿ ಅವರ ಮುಂದೆ ಪ್ರಸ್ತಾವನೆ ಮಾಡಿದ್ದರು. ಕೃಷ್ಣಾ ನದಿ ನೀರನ್ನು ಬೆಂಗಳೂರಿಗೆ ಕುಡಿಯುವ ನೀರಿನ ಯೋಜನೆಯಾಗಿ ಬಳಕೆ ಮಾಡಿಕೊಳ್ಳುವ ಬಗ್ಗೆ ಹೇಳಿಕೆ ನೀಡಿದ್ದರು. ಇದನ್ನು ಎಸ್ ಆರ್ ಪಾಟೀಲ್ ಅವರು ಖಂಡಿಸಿದ್ದಾರೆ. ಕೃಷ್ಣಾ ನದಿಯಿಂದ ಬೆಂಗಳೂರಿಗೆ ನೀರು ತೆಗೆದುಕೊಂಡು ಹೋದಲ್ಲಿ ಉತ್ತರ ಕರ್ನಾಟಕ ಭಾಗದ ಜನತೆಗೆ ಸಾಕಷ್ಟು ತೊಂದರೆ ಉಂಟಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಇಂಥ ಹೇಳಿಕೆಯನ್ನು ನಾನು ಖಂಡಿಸುತ್ತೇನೆ. ಈ ಬಗ್ಗೆ ದೇವೇಗೌಡ ಅವರು ಪ್ರಸ್ತಾವನೆ ಮಾಡುವುದನ್ನು ಕೈಬಿಡಬೇಕು. ಈ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದ ಜನತೆ ಹನ್ನೆರಡು ಕ್ಷೇತ್ರದಲ್ಲಿ ತಕ್ಕ ಪಾಠ ಕಲಿಸುವ ಮೂಲಕ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳ ಸೋಲಿಸಬೇಕೆಂದು ಅವರು ಕರೆ ನೀಡಿದರು.
ಹೇಳ್ತೀನಿ, ಬಹಳ ನೋವಿನಿಂದ ಹೇಳ್ತೀನಿ, ಉತ್ತರ ಕರ್ನಾಟಕದ ಏನು ಕೃಷ್ಣೆ ಮಕ್ಕಳದಾರ ಇವರು ನಿಶ್ಚಿತವಾಗಿ ಅನಾಥರಾಗುವುದಲ್ಲ, ಬೀದಿಗೆ ಇಳಿಯುವಂತ ತಲೆ ಮೇಲೆ ಮಸಿಗಡಿಗೆ ಹೊತ್ಕೊಂಡು ಬೀದಿ ನಾವು ಬಿಕಾರಿಗಳಾಗುವಂತ ಕಾಲ ಸಮೀಪಿದೆ ಅನ್ನುವಂಥ ಮಾತನ್ನು ಹೇಳಿ ಬಯಸ್ತಾ ಇದ್ದೇನೆ. ಎರಡು ಕಣ್ಣು ಅಂದ್ರೆ ಒಂದ್ ಕಣ್ಣು ಕೃಷ್ಣ ಆದ್ರೆ ಇನ್ನೊಂದು ಕಣ್ಣು ಕಾವೇರಿ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಆಗಬಾರದು. ಇವತ್ತು ಕಾವೇರಿ ಜಲಾನಯನ ಪ್ರದೇಶದಲ್ಲಿರುವಂತ ಜಿಲ್ಲೆಗಳು, ಇವತ್ತು ಕೃಷ್ಣ ಜಲಾನಯನ ಪ್ರದೇಶದಲ್ಲಿರುವಂತಹ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಆ ನಮ್ಮ ಅದು ನಮ್ಮ ಹಕ್ಕು. ನಾವು ಎಲ್ಲರೂ ಕೃಷ್ಣೆಯ ಮಕ್ಕಳು. ನಾವು ಒಂದ್ ವೇಳೆ ಕೃಷ್ಣೆ ನೀರು ಇವತ್ತು ಕಾವೇರಿ ಜಲಾನಯನ ಪ್ರದೇಶಕ್ಕೆ ಹೋದ್ರೆ ನಾಳೆ ಕೃಷ್ಣೆಯ ಮಕ್ಕಳು ಎಲ್ಲರೂ ನಾವೆಲ್ಲರೂ ಅನಾಥರಾಗ್ತೇವೆ ಅನ್ನುವಂಥ ಪ್ರಜ್ಞೆ ನಮ್ಮಲ್ಲಿ ಮೂಡಬೇಕಾಗಿದೆ.
ಬಹುತರವಾಗಿ ಪ್ರಧಾನಮಂತ್ರಿಗೆ ನೇರವಾಗಿ ಮತ್ತು ಶ್ರೀಮಾನ್ ದೇವೇಗೌಡರು ಬಹಳಷ್ಟು ಪ್ರಭಾವಿ ಮುಖಂಡರು, ಅದನ್ನು ಒಪ್ಪಬೇಕಾಗತ್ತೆ ನಾವು. ಅವರ ಮಾತುಗಳು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ ನರೇಂದ್ರ ಮೋದಿ ಮೋದಿ ಅವರ ಮೇಲೆ ಪರಿಣಾಮ ಬೀರುವಂತ ವಿಚಾರ. ಅವರು ಅಲ್ಲಿ ಕುಡಿಯುವ ನೀರಿಗೆ ಕೇವಲ ಕಾವೇರಿ ನೀರಿನಿಂದ ಕುಡಿಯುವ ನೀರಿನ ಬವಣೆ ತೀರಿಸ್ತೇವೆ ಅಂದಿದ್ರೆ ಪ್ರಶ್ನೆ ಇದ್ದಿದ್ದಿಲ್ಲ. ಕೃಷ್ಣೆ ನೀರನ್ನು ಕೂಡ ಕುಡಿಯುವ ನೀರಿಗೆ ನಾವು ಬಳಕೆ ಮಾಡಬೇಕು ಅಂತ ಪ್ರಸಂಗ ಬಂದ್ರೆ ಕೃಷ್ಣೆ ನೀರನ್ನು ನಾವು ಒಯ್ತೇವೆ ಅಂತ ಹೇಳಿ ಸೂಚ್ಯವಾಗಿ ಅವರು ಪ್ರಧಾನಮಂತ್ರಿಯ ಗಮನಕ್ಕೆ ತಂದಿದ್ದಾರೆ ಅಂದ್ರೆ ನಾವೆಲ್ಲರೂ ಉತ್ತರ ಕರ್ನಾಟಕದ ಜನ ಇವತ್ತು ಹುಷಾರಾಗಬೇಕಾಗಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತು ಈಗಾಗಲೇ ಶ್ರೀಮಾನ್ ದೇವೇಗೌಡರು ಹಿರಿಯರ ಬಾಯಿಂದ, ಅದು ಯಾರಿಗಾದ್ರೂ ಹೇಳಿಲ್ಲ, ಅವರು ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ಹೇಳಿದ್ದಾರೆ, ಇಪ್ಪತ್ತೆಂಟು ಸ್ಥಾನ ಗೆಲ್ಲೋಣ, ಕಾವೇರಿ ನದಿ ನೀರಿನ ಕುಡಿಯುವ ನೀರಿನ ಹತ್ತು ಜಿಲ್ಲೆಗಳ ಬವಣೆಯನ್ನು ತೀರಿಸಲಿಕ್ಕೆ ಉಪಯೋಗ ಮಾಡೋಣ, ನಾವು ಹಕ್ಕಿನಿಂದ ಅವರಿಗೆ ಕೇಳೋಣ, ಕೈ ಮುಗಿದು ಕೇಳೋಣ, ಅದನ್ನ ನಾವು ಕೆಲಸ ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿದ್ದಾಗ ನಾ ಆ ನೋವಿನಿಂದ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಇನ್ನೊಮ್ಮೆ ತಮ್ಮ ಮುಖಾಂತರ ಸಮಸ್ತ ಉತ್ತರ ಕರ್ನಾಟಕದ ಎಲ್ಲ ಮತದಾರ ಬಂದವರು ಭಾರತೀಯ ಜನತಾ ಪಕ್ಷ ನಿಲ್ಲಿಸಿದಂತ ಹನ್ನೆರಡು ಅಭ್ಯರ್ಥಿಗಳಿಗೆ ಸರಿಯಾದ ಪಾಠ ಕಲಿಸ್ಬೇಕಂತೇಳಿ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ಕೋತೀನಿ ಈ ಸಂದರ್ಭದಲ್ಲಿ.